Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
8ರಲ್ಲಿ ಅತ್ಯುತ್ತಮ ಚಿತ್ರಕಥೆಗೆ ರಾಜ್ಯ ಪ್ರಶಸ್ತಿ ಪಡೆದ ಮತ್ತೊಂದು ಚಲನಚಿತ್ರ ಇವರ ನಿರ್ದೇಶನದ ಪ್ರತ್ಯರ್ಥ. 1999ರಲ್ಲಿ ನಮಗೆಲ್ಲರಿಗೂ ಮನಸೂರೆಗೊಂಡಂತಹ ಮತ್ತೊಂದು ಚಿತ್ರ ಸ್ಪರ್ಶ. ನಮ್ಮ ಇಂದಿಗೂ ಕೂಡ ನಾವು ರೋಲ್ ಮಾಡೆಲ್ ಅನ್ನೋ ಬಹಳಷ್ಟು ಜನ ಚಲನಚಿತ್ರ ಕ್ಷೇತ್ರದ ರೋಲ್ ಮಾಡೆಲ್ ಎಂದೇ ಅನುಕರಿಸುವಂತಹ ಸುದೀಪ್ ರವರು ನಾಯಕ ನಟರಾಗಿ ಅದರಲ್ಲಿ ಪ್ರಪ್ರಥಮ ಬಾರಿಗೆ ಅಭಿನಯಿಸಿದ್ರು. ಇವರೇ ಸುನಿಲ್ ಕುಮಾರ್ ದೇಸಾಯಿ ಅವರು. ಸುದೀಪ್ ರವರನ್ನ ಈ ಚಲನಚಿತ್ರದ ಮೂಲಕ ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ, ಹಾಗೆಯೇ ಬರೀ ಚಲನಚಿತ್ರವನ್ನ ನಿರ್ದೇಶಿಸಿದ್ದಲ್ಲದೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗೆ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನ ಎರಡು
ಅದರ ಆಸೆಯಂತೆ ಮತ್ತು ನಮ್ಮ MLA ಸಾಹೇಬರ ಆಸೆಯಂತೆ, ಹಾಗೆ ಶಿವಮೊಗ್ಗ ಜನತೆಗೆ ನಾನು ಒಂದು ಉತ್ತಮ ಚಿತ್ರ ಕೊಡುತ್ತೇನೆ ಅಂತ ಭರವಸೆ ಎಲ್ಲ ಒಂದು ಪ್ರಮಾಣ ಮಾಡುತ್ತೇನೆ. ಅದು ಯೋಗ ಯೋಗ ಅಂತ ಹೇಳ್ಬೋದು. ಈಗ ಚಾಮುಂಡಿ ಯೋಗಾಯೋಗದಿಂದ ಕರೆಸ್ಕೊಂಡಿದ್ದಾಳೆ. ಇಲ್ಲೆಲ್ಲರೂ ಒಂದಾಗಿ ಸೇರಿದ್ದೀವಿ. ಇಲ್ಲಿ ಒಂದು ಸಂಭ್ರಮದ ವಾತಾವರಣ ಇದೆ. ಈ ಖುಷಿ ಸಂಬಂಧದಲ್ಲಿ, ಈ ಸಂತೋಷದ ಒಂದು ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಚಿತ್ರ ಈ ಜಿಲ್ಲೆಗೆ, ಶಿವಮೊಗ್ಗ ಜಿಲ್ಲೆಗೆ ನಾನು ಮುದ್ದಾಮಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ.
ಈ 9 ದಿನ ತಾಯಿಯ ಪೂಜೆಯನ್ನ ಮಾಡಿ ಕೊನೆಯ ದಿನ ದಸರಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳುವ ಮುಖಾಂತರ ನಮ್ಮ ಕಮಿಷನರ್ ಮಾತಾಡ್ತಾ ಹೇಳ್ತಾ ಇದ್ರು, ಕವಿತಾ ಅವರು, ಫಸ್ಟು ಲಕ್ಷ್ಮೀ ಪೂಜೆ ಆಮೇಲೆ ಸರಸ್ವತಿ ಪೂಜೆ ಅಂತ ಹೇಳ್ತಾ ಇದ್ರು. ಏನಮ್ಮ, ಫಸ್ಟ್ ಲಕ್ಷ್ಮೀ ಬರಲಿ ಆಮೇಲೆ ಸರಸ್ವತಿ ಪೂಜೆ ಮಾಡೋಣ ಅಂತೇಳಿ ಹೇಳ್ತಾ ಇದ್ರು. ಈ ರೀತಿ ನಮಗೆ ಏನೇನು ಸದ್ಭಕ್ತರಿಗೆ ದೇವರಿಂದ, ತಾಯಿಯಿಂದ, ಆ ಚಾಮುಂಡೇಶ್ವರಿಯಿಂದ ಏನೇ ನಮ್ಗೆ ಅನ್ಸುತ್ತೆ, ಪ್ರಕೃತಿ ಸಮೃದ್ಧಿಯಿಂದ ಮಳೆಯಾಗಿ ರೈತರ ಮುಖದಲ್ಲಿ ಸಂತೋಷ ಕಾಣ್ತಾ ಇದ್ದೀವಿ. ಅವ್ರ ಮುಖದಲ್ಲಿ ನೆಮ್ಮದಿ ಸಂತೋಷ ಇದ್ರೆ ಎಲ್ಲ ವ್ಯಾಪಾರ ಇನ್ನೊಂದು ಎಲ್ಲದೂ ಕೂಡ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ದೇವರಿಂದ ಒಳ್ಳೆ ವರ್ಣನ ಕೃಪೆ ಆಗಿದೆ. ಹಿರಿಯರ ಒಂದು ಪಿತೃಪಕ್ಷವನ್ನ ಮುಗಿಸ್ಕೊಂಡು, ನಿನ್ನೆ ಅಮಾವಾಸ್ಯೆಯನ್ನ ಮುಗಿಸ್ಕೊಂಡು ಹಿರಿಯರ ಎಡೆಯನ್ನ ಇಟ್ಟು ಇವತ್ತಿಂದ ದೇವಿ ಕಾರ್ಯ ನಾವೆಲ್ಲರೂ ಕೂಡ ಶುರು ಮಾಡ್ತಾ ಇದ್ದೀವಿ. ಹಾಗಾಗಿ ಆ ದೇವಿಯ ಒಂದು ಕಾರ್ಯದಿಂದ ಎಲ್ಲ ಭಕ್ತರು ಕೂಡ ನೆಮ್ಮದಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯ ಒಂದು ಶಕ್ತಿ ದೇವರು ದಯಪಾಲಿಸಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಂತ ನಮ್ಮ ಗೌರವಾನ್ವಿತ ಸುನಿಲ್ ಕುಮಾರ್ ದೇಸಾಯಿ ಅವ್ರನ್ನ ಕೇಳಿದ್ದೆ, ಇವತ್ತು ನೋಡುವಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಇಷ್ಟು ಮಾತ್ರ ನಮ್ಮ ಶಿವಮೊಗ್ಗ ಕ್ಷೇತ್ರದ ಜನರ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ, ನಮ್ಮ ಶಾಸಕರ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ. ತಾವು ಮಾಡಿದಂಥ ಅನೇಕ ಫಿಲ್ಮ್ಗಳು ಹಿಟ್ ಲಿಸ್ಟ್ ಅಲ್ಲಿ ಸೇರಿದೆ, ಒಳ್ಳೊಳ್ಳೆ ಮೂವಿಗಳನ್ನು ತಾವು ತೆಗೆದಿದ್ದೀರಿ. ಒಬ್ಬ ನಿರ್ದೇಶಕ ಅಂದ್ರೆ ಅಲ್ಲಿ ಇಡೀ ನಮ್ಮ ಸಾಂಸ್ಕೃತಿಕ ಒಂದು ಜಗತ್ತೇ ಇರುತ್ತೆ ಅನ್ಲಿಕ್ಕೆ ನಮ್ಮ ಸುನೀಲ್ ಕುಮಾರ್ ದೇಸಾಯಿ ಅವರು ಒಂದು ದೊಡ್ಡ ಒಂದು ಉದಾಹರಣೆ ಅಂತ ನನ್ನ ಅಭಿಮಾನ ಹೇಳಲಿಕ್ಕೆ ಇಚ್ಛೆ.